ಅದೆಲ್ಲ ನಿಮ್ ಕಡೆಯಿಂದ ಖಾತಾ ಆಗಿರೋದು.
ಹ್ಮ್
A to Z survey number hundred ಅಲ್ಲಿ ತರ್ಟಿ ಟು ಏಕರ ಇಪ್ಪತ್ತೆರಡು ಗುಂಟಲ್ಲ. ಅದೇ ತರ ಒಂದ್ ಪಕ್ಕದಲ್ಲಿ ಒಂದು ಟ್ವೆಂಟಿ ಟೂ ಏಕರ ಒಂದು ಸಮಥಿಂಗ್ ಟ್ವೆಂಟಿ ಫೋರ್ ಏಕರ. ನಾ ಸರ್ವೆಗೆ ಆಲ್ರೆಡಿ ಡಿ ಸಿ ಸರ್ ಹತ್ರ ಹೇಳಿ ನಾ ಸರ್ವೆಗೆ ಹಾಕಿದ್ದೀನಿ.
ಹ್ಮ್
ಡಿ ಸಿ ಸರ್ ರೌಂಡ್ಸ್ ಬರ್ತಾರೆ, ವೈಸ್ ಪ್ರೆಸಿಡೆಂಟ್ ಆಗಿದ್ರು. ಯಾಕೆ ಹಿಂಗೆ ಗ್ರಾಮದಲ್ಲಿ ಪಂಚಾಯತ್ ಮೇಲೆ ಈ ತರ ಆಗ್ತಾ ಇದೆ?
ಅದಕ್ಕೆ ನಾನು
ಹ್ಮ್
ಮೊನ್ನೆ ಪ್ರಕಟಣೆ ಮಾಡಿದ್ದೇನೆ ನ್ಯೂಸಲ್ಲಿ ಸುದರ್ಶನ್ ಸರ್.
ಹ್ಮ್
ಏನಂದ್ರೆ ಇದು ಮಾಹಿತಿ ಗೊತ್ತಿಲ್ದಿರ, ಅಧ್ಯಕ್ಷರಿಗೂ ಉಪಾಧ್ಯಕ್ಷರು ಮಾಹಿತಿ ಗೊತ್ತಿಲ್ದಿರನೇ
ಹ್ಮ್ ಹ್ಮ್
ಇದು ಯಾರು ಮೂರನೇ ಮನುಷ್ಯ ಆರೋಪ ಮಾಡಿ ಒಂದು ಆರೋಪ ಮಾಡ್ಬೇಕಾದ್ರೆ ಪಂಚಾಯತಿನಲ್ಲಿ ಒಂದು ಅನುಮತಿ ಪಡ್ಕೋಬೇಕು. ನಾವು ಈ ತರ ಮಾಡ್ತಾ ಇದ್ವಿ, ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಒಂದು ಲೆಟರ್ ಕೊಡ್ಬೇಕು.
ನಿಜ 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 ನಿಜ. ಹ್ಮ್
ನಾವು ಪಿ ಡಿ ಒನ ಸೆಕ್ರೆಟರಿ ಕರೆದ್ಬಿಟ್ಟು ಮಾತಾಡಿ ನಾವು ಒಂದು ಡೇಟ್ ಕೊಡ್ತೀವಿ.
ಕರ್ಸಿ ಮಾತಾಡ್ಬೇಕು. ಹ್ಮ್ ಹ್ಮ್
ಆ ಡೇಟ್ ಅಲ್ಲಿ ನಾವೇನಾದ್ರೂ ಆ ಡೇಟ್ ತಪ್ಪಾಗ್ಬಿಟ್ರೆ ನೀವು ಆ ಪ್ರತಿಭಟನೆ ಮಾಡೋದಕ್ಕೆ ನಿಮಗೆ ಪರ್ಮಿಷನ್ ಎಲ್ಲಾದ್ರೂ ರೈಟ್ಸ್ ಇದೆ.
ತಪ್ಪಾಗ್ಬಿಟ್ರೆ ಹ್ಮ್ ರೈಟ್ಸ್ ಇರುತ್ತೆ. ಹ್ಮ್ ಹಂಗೆ ಮಾಡಿದ್ರೆ ತಪ್ಪು.
ಅದು ಏನು ಇಲ್ದಿರ ಹಂಗೆ ಏಕಾಏಕಿ ನೀವು ಯಾವ ಮಾಡಿ
ಇಲ್ಲ, ಅದರ ತಪ್ಪು. ಅದು ನಿಮ್ ನಿಮ್ಮ ವೈದ್ಯಕ್ಕೆ ಬಂದಿರೋದು, ನಾವು ಅದ್ರ ಬಗ್ಗೆ ಅಂಟ್ಕೊಳ್ಳಾಗಲ್ಲ.
ಅದೇ ಯಾಕಂದ್ರೆ ಇವಾಗ ಮಾಹಿತಿ ನೀವು ಯಾಕೆ ಕೇಳ್ತಾ ಇದ್ದೀರಿ?
ಇಲ್ಲ, ನಮ್ದು ನಮ್ದು ಕ್ಲಾರಿಫಿಕೇಶನ್.
ಹ್ಮ್
ನನ್ನ ಬಗ್ಗೆ ನಿಮ್ಗೆ ಗೊತ್ತು, ನಾನು ಅಷ್ಟು ಸುಲಭವಾಗಿ ಅಲ್ಲಿ ಬರಲ್ಲ. ನಮ್ಗೆ ಏನ್ ಬೇಕೋ ನಮ್ಗೆ ಏನ್ ಬೇಕೋ ಇಲ್ಲಿ ಟ್ವೆಂಟಿ ಸಮಥಿಂಗ್ ಅಂದ್ರೆ twenty three bar
ಹೌದು ಹೌದು. ಹ್ಮ್
Twenty five bar three.
twenty five bar three ಅದು ಸ್ವಲ್ಪ ಡಾಕ್ಯುಮೆಂಟ್ ಮಾಡಿ ತೆಗೆದು ನೋಡ್ಬಿಟ್ರೆ ನೀವು ನಮ್ಗೆ ಅದು ನೋಡಿ, ಅದು ಅದು ಒಂದು ನೋಡಿ ಕೆರೆದು.
ಹ್ಮ್ ಅದೇ ಅದೇ ಇವಾಗ ಪಿ ಡಿ
ನಾನು ಎರಡೇ ಆಪ್ಷನ್ ಬರ್ತಾ ಇರೋದು.
ಹ್ಮ್ ಹ್ಮ್ ಹೌದಾ
ಮಿಕ್ಕಿದ ಗಡ್ಡಮ್ಮನಲ್ಲಿ ಅದು ಏನಾಗ್ತದೆ ನಿಮ್ಗೆ ಗೊತ್ತಿರುತ್ತೆ, ಮುಂಚೆ ಅವ್ರು ಏನ್ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಅದ್ರ ಬಗ್ಗೆ ನಾನು ನಾನು
ಗೊತ್ತಿದೆ ಗೊತ್ತಿದೆ.
ಹಲೋ.
ಸಿ ಒ
ಹ್ಮ್
ಹ್ಮ್.
ಜಿಲ್ಲಾ ಪಂಚಾಯತ್ ಮೆಂಬರ್ ಮೇಡಮ್ ಅವ್ರನ್ನ ಇಂಟಿಮೇಷನ್ ಆಲ್ರೆಡಿ ನಾನು ಕರ್ಕೊಂಡ್ ಬರ್ತೀನಿ.
ಹ್ಮ್
ಡಿ ಸಿ ಸಾಹೇಬ್ರಿಗೆ ನಾನು ಹೇಳ್ತೀನಿ ಅದ್ರ ಬಗ್ಗೆ. ಏನಿಲ್ಲ, ನನಗೆ ಟ್ವೆಂಟಿ ಫೈವ್ ತ್ರೀ ಅಲ್ಲಿ ಕೇಡಿಯಲ್ಲಿ ಖಾತಾ ಆಗಿಲ್ಲ.
ಹ್ಮ್ ಹೌದು.
ಇಲ್ಲಿ ಹೆಂಗೆ ಅದು ಅನುಮತಿ ಕೊಟ್ಟಿದ್ರೆ, ಎಷ್ಟು ನೀವು ಖಾತಾ ಮಾಡಿದ್ರೆ, ಇದು ಮಾತ್ರ ನನ್ನ
ಸರ್, ಆಮೇಲೆ ನೀವು ಕೇಳಿದಕ್ಕೆ ಯಾಕೆ ನೀವು ಕೇಳ್ತಾ ಇದ್ರೆ ಎಲ್ಲ ಮೀಡಿಯಾದಲ್ಲಿ ಟಮಟೆ ಬಾರ್ಸೋದು ಎಲ್ಲ ಇನ್ಫಾರ್ಮೇಶನ್ ಗೊತ್ತಾಗಿ ಎಲ್ಲ ನಮ್ಮ ಇಡೀ ನಮ್ಮ ಡಿಸ್ಟಿಕ್ ಅಲ್ಲಿ ಸ್ಟೇಟ್ ನೋಡಿದ್ದಾರೆ.
ಹ್ಮ್
ಅಂದ್ರೆ ನಾನೇನು ಆರೋಪ ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಪಂಚಾಯತಿಲಿ ನಾವು ಅಧಿಕಾರದಲ್ಲಿದ್ದು ನಮ್ಮ ಕೆಳಗಡೆ ಅಧಿಕಾರಿಗಳಾಗ್ಬೋದು, ನಮ್ಮ ಮೇಲಧಿಕಾರಿಗಳಾಗ್ಬೋದು, ಯಾರ ಅನುಮತಿ ಪಡ್ಕೊಂಡಿರನೆ ನಮ್ಮ ಪಂಚಾಯತಿಲಿ ಘಟ್ಟದ ಗ್ರಾಮ ಪಂಚಾಯತಿ ಏಕೆ ಯಾಕೆ ಆಗಿ ಟಮಟೆ ಬಾರಿಸ್ಬಿಟ್ಟು ಸುಳ್ಳು ಆರೋಪ ಮಾಡಿ ಇರಲಿ.
ಇಲ್ಲ, ನೀವು ನಾನು ಒಪ್ಕೋತೀನಿ, ಅದನ್ನ ಅಬ್ಜೆಕ್ಷನ್ ಮಾಡ್ತೀನಿ.
ಅದ್ ಮಾಡಿ ಅದರಿಂದ ನಾವು ಹ್ಮ್ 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 ಮತ್ತೆ ಅದೇ ಹೌದೌದು.
ಅದು ನೀವು ಯಾರು ಮಾಡಿದ್ದಾರೆ, ನಾ ಬಂದು ನೀವು ವೈಸ್ ಪ್ರೆಸಿಡೆಂಟ್ ನಿಮ್ಮ ಹತ್ರ ಬಂದು ಮಾತಾಡ್ತೀವಿ, ಫ್ರೆಂಡ್ಲಿ ಮಾತಾಡ್ತೀವಿ, ಹಿಂಗಾಗಿದೆ ಹಿಂಗಾಗಿದೆ, ಯಾರು ಮಾಡಿದ್ದಾರೆ ನೀವು ಅವ್ರ ಮೇಲೆ ಆಕ್ಷನ್ ತಗೊಳ್ಬೋದು, ಏನ್ ಬೇಕಾದ್ರೂ ಮಾಡ್ಕೊಡ್ಬೋದು, ಅದ್ರ ಬಗ್ಗೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ನಿಮ್ಮ ಅನುಮತಿ ಪಡ್ಕೊಂಡೆ ನಿಮ್ಮ ಹತ್ರ ಕೂತ್ಕೊಂಡು ನಿಮ್ಮ ಎದುರುಗಡೆ ಕೇಳ್ತಾ ಇದೀವಿ.
ಹ್ಮ್ ಹ್ಮ್ ಹೌದೌದೌದು.
ನೀವು ನನಗೆ ಅನುಮತಿ ಕೊಟ್ಟಿದ್ದೀರಾ, ಮಾತಾಡೋಕೆ ರೈಟ್ಸ್ ಕೊಟ್ಟಿದ್ದೀರಾ, ನಾನು ಮಾತಾಡ್ತೀನಿ.
ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ. ಹ್ಮ್
I am one of the chairman, ನಾನು ಮಾತಾಡ್ತಾ ಇದ್ದೀನಿ. ನಾನು ಏನೋ ಲೀಗಲ್ ಆಗಿ ಮಾತಾಡ್ತಾ ಇದ್ದೀನಿ, ನಿಮ್ಮ ಹತ್ರ ಏನಿದೆ ನನ್ನ ಒಂದು ಪಂಚಾಯತ್ ವೈಸ್ ಪ್ರೆಸಿಡೆಂಟ್ ಅನುಮತಿ ತಕೊಂಡೆ ನಾನು ಇಲ್ಲಿ ಕೇಳ್ತಾ ಇರೋದು ಸರ್.
ಲೀಗಲ್. ಹ್ಮ್ ಹ್ಮ್ ಹ್ಮ್
ಎರಡು ಕಡೆ ಬಂದು ಒಂದು ಕೆರೆ, ಎರಡು ಕೆರೆ, ದೊಡ್ಡ ಕೆರೆ ನಿಮ್ಗೆ ಗೊತ್ತು, ನಿಮ್ ಪಂಚಾಯತ್ ಲಿಮಿಟ್ ಸೇರಿರೋದು, ಗಡ್ಡಮ್ಮನೆ ಪಂಚಾಯತ್ ಲಿಮಿಟ್ ಸೇರಿರೋದು, ಅದಕ್ಕೆ ಪೂರ್ತಿ ಖಾತಾ ನಿಮ್ ಕಡೆನೇ ಆಗಿರೋದು ಒಂದು ಫಸ್ಟ್ ಪಾಯಿಂಟ್ ಅದಕ್ಕೆ ಬರೋದು.
ಹೌದು, ಅದಿರುತ್ತೆ. ಹೌದು, ಕಾರಣ. ಹ್ಮ್
ಸೆಕೆಂಡ್, ಲೇಔಟ್ ಒಂದು ಮಾಡಿದ್ರಲ್ಲ, ಲೇಔಟ್ಗೆ ಕೇಡಿಯಾದಲ್ಲಿ ಅಪ್ರೂವಲ್ ಇಲ್ಲ.
ಹ್ಮ್
ನಿಮ್ಗೆ ಏನಾದ್ರೂ ಗೊತ್ತಾಗತ್ತಾ? You are vice president, president ಇಲ್ಲ, ವೈಸ್ ಪ್ರೆಸಿಡೆಂಟ್ ನಿಮ್ಮ ನಾನು ಕೇಳ್ತಾ
ಹೇಳಿದ್ರು ನೋಡಪ್ಪ, ಎಲ್ಲ ಲೇಔಟ್ದು ಪಂಚಾಯತಲ್ಲಿ ಹಾ
ಪಿಕ್ಚರ್ಗೆ ಹೋಗಿದಾರಂತೆ.
ಕರ್ಸ್ಕೊಳ್ಳಿ.
ಸರಿ.
ನಮ್ಮ ನನಗೆ ಎರಡು ಆಪ್ಷನ್, ನಾನು ಯಾವುದೇ ಕೆರೆಗೆ ಬಂದಿಲ್ಲ. ಒಂದು ಕೆರೆ, ಎರಡು ಕೆರೆ, ಫಿಫ್ಟಿ ಟು ಏಕರ ಟೋಟಲಿ ಕೆರೆ ಅದು.
అది ఎవరు?
ನಿಮ್ ಕಡೆಯಿಂದ ಅನುಮತಿ ಇಲ್ಲ.
ఇది మాది మాది ఇంకా దీంట్లో మొదలు పక్కన ఉందా?
ನಾನು ಆಲ್ರೆಡಿ ಡಿ ಸಿ ಸಾಹೇಬ್ರ ಕೇಳಿ ತಹಸೀಲ್ದಾರ್ ಸರ್ವೆ ಹಾಕಿದ್ದೀನಿ, ಆಯ್ತಾ? ನಿಮ್ ಕಡೆ ಹೆಂಗೆ ಖಾತಾ ಕೊಡ್ತೀರಾ? ಅದು ಪಂಚಾಯತ್ ಲಿಮಿಟ್ ಸೇರೋದು ಕೆರೆ, ಎರಡು ಕೆರೆ, ಚಿಕ್ಕದ ಕೆರೆ, ದೊಡ್ಡ ಕೆರೆ, ಎರಡು ಕೆರೆ. ನಿಮ್ ಬೇಕಾದ್ರೆ ಸರ್ವೆ ನೋಡ್ಕೊಳ್ಳಿ. ಇಲ್ಲಿಂದ ಖಾತಾ ಆಗಿದೆ ನನಗೆ. ಈ ಲೇಔಟ್ಗಳು ಮಾಡ್ತಾರೆ ನೋಡಿ, ಸುಮಾರು ಲೇಔಟ್ಗಳು ನಿಮ್ಮ ಅನುಮತಿಯಿಂದ ಮಾಡ್ತಾರ, ನಿಮ್ಮ ಅನುಮತಿ ಬಿಟ್ಟು ಮಾಡ್ತಾರ, ದೇವರಿಗೆ ಗೊತ್ತು. ಟ್ವೆಂಟಿ ಫೈವ್ ಬೈ ತ್ರೀ ಹೆಂಗೆ ಲೇಔಟ್ ಮಾಡಿದ್ದಾರೆ?
ಯಾರು ಸರ್? ಯಾರು ಸರ್?
ಕನ್ವೆನ್ಷನ್ ಆಗಿಲ್ಲ, ಕೆ ಡಿ ಕನ್ವೆನ್ಷನ್ ಇಲ್ಲ, ಡಿ ಸಿ ಕನ್ವೆನ್ಷನ್ ಇಲ್ಲ, ಹೆಂಗೆ ಲೇಔಟ್ ಅಪ್ರೂವಲ್ ಮಾಡ್ತಾರೆ?
ఇంకా వచ్చేది లేట్ అవుతుందా?
ಯಾವ ಬೇಸ್ ಮೇಲೆ ಆಗುತ್ತೆ?
ನೀವು ಲೆಟರ್, ನೀವು ಒಂದು ಲೆಟರ್ ಕೊಟ್ಬಿಡಿ.
ನಾ ಕೊಡ್ತೀನಿ.
ಲೆಟರ್ ಕೊಟ್ಟ ಮೇಲೆ ನಾವು ಪಿ ಡಿ ಅವ್ರನ್ನ ಸಂಪರ್ಕ ಮಾಡಿ, ಇವಾಗ ನಮ್ಮ ಬಾಬಣ್ಣ ಕೇಳಿದ್ದಾರೆ, ಎಲ್ಲ ನಮ್ಮ ಪ್ರೆಸ್ ಮಾಧ್ಯಮದ ಅವರೆಲ್ಲ ಬಂದಿದ್ದಾರೆ. ಅವ್ರು ಏನು ಅವ್ರು ಕೇಳಿರೋದು ಇದೆಯೋ ಇಲ್ಲೋ, ಇದ್ರೆ ಇದೆ ಅಂತ ಕೊಡಿ.
డెబ్బై
ನಾನು ಬೇಕಂದ್ರೆ ತಹಸೀಲ್ದಾರ್ ಮಾಡ್ಕೊಡ್ತೀನಿ. ತಹಸೀಲ್ದಾರ್ ಒಂದು ಟೂ ಡೇಸ್ ಅಲ್ಲಿ ಸರ್ವೆ ಆಗ್ತಾರೆ.
ಹಾ
ಸರ್ವೆ ಆಲ್ರೆಡಿ ಆಗ್ಬಿಟ್ಟಿದ್ದಾರೆ. ಅದು ಮೂರನೇ ಸಲ ನಾನು ಹೋಗಿಲ್ಲ, ಬೇರೆ ಕಡೆ ಹೋಗಿದ್ದೀನಿ.
ಹ್ಮ್ ಆಯ್ತು ಆಯ್ತು ಸರ್. ಇವಾಗ ಏನ್ ಗೊತ್ತಾ, ನಾನು
ಯಾಕಂದ್ರೆ ಇದು ಸರ್ವದಲ್ಲಿ ಹೆಚ್ಚು ಕಡಿಮೆ ಪ್ರಾಬ್ಲಮ್ ಆಗೋದು ನಿಮ್ಗೆ ಆಗೋದು.
ಹೌದು
ಯಾಕಂದ್ರೆ ನಿಮ್ ಸಂಬಂಧಪಟ್ಟ ಏರಿಯಾ ಅದು.
ಹೌದು.
ಏನಂತಮ್ಮ ಅಲ್ಲ, ಅದ್ರ ಬಗ್ಗೆ. ಯಾಕಂದ್ರೆ ಅವನು ಅಣ್ಣ ಗಣೇಶ್ ನನ್ನ ಜೊತೆಗಿರುವವರು, ನೀವೇ ನನ್ನ ಜೊತೆಗಿರುವವರು.
ಹ್ಮ್ ಹ್ಮ್ ಹೌದು, ಬೇರೆ.
ಇದು ಇದು ಬೇರೆ. ನೀವೊಂದು ಆಫಿ ನೀವೊಂದು ಒಂದು ಅಫಿಷಿಯಲ್, ನೀವೊಂದು ವೈಸ್ ಪ್ರೆಸಿಡೆಂಟ್ ಆಗಿದ್ದೀರಾ, ನಿಮ್ಮ ಅನುಮತಿ ಪಡೆದುಕೊಂಡೇ ಇಲ್ಲಿ ಮಾತಾಡ್ತಾ ಇದ್ದೀನಿ.
ಇವಾಗ ನಮ್ದು
ನನಗೆ ಎರಡು ಸರಿ, ನಿಮ್ಗೆಲ್ಲ ಬೇಡ.
ಯಾಕೆ ಯಾಕೆ ಯಾಕಂದ್ರೆ ನಾನು ಕೇಳಿದ್ ನಮ್ಮ ಬಾಬಣ್ಣ ಮೀಡಿಯಾದಲ್ಲಿ ಬಂತು, ಏಯ್ ಈ ತರ ನಡೀತಾ ಇದೆ ಅಲ್ಲಿ ಯಾಕೆ ಕ್ವಶನ್ ಮಾಡುದು ಏನಂತ, ಇದೆಲ್ಲ ಯಾಕಪ್ಪ ಮಾಡ್ತಾ ಇದ್ರ ನೀವು ಪ್ರೆಸಿಡೆಂಟ್ ಆಗಿ ವೈಸ್ ಪ್ರೆಸಿಡೆಂಟ್ ಆಗಿ ನಿಮ್ಗೆ ಅನುಮತಿ ಇದ್ರೆ ಯಾಕೆ ಇದು ಹಗರಣ ಯಾಕೆ ನಡೀತಾ ಇದೆ ಅಂತ ನಮ್ಮನ್ನು ಕೇಳಿದ್ದಾರೆ. ಆದ್ರೆ ನಾನು ಏನ್ ಹೇಳ್ತೇನೆ ಅಣ್ಣ, ನನ್ ಮಾಹಿತಿನೇ ಗೊತ್ತಿಲ್ದಿರಾ ಬಂದಿದ್ದೆ ಅದ್ರಿಂದ.
ಇಲ್ಲ, ಇದು ಜಸ್ಟ್ ಆಗಿರೋದು ನಿಮ್ಗೆ ಇಲ್ಲಿ survey number twenty five bar three ನಿಮ್ಗೆ ಗೊತ್ತಿರುತ್ತೆ ಮೋಸ್ಟ್ಲಿ.
ಹ್ಮ್ ಜಸ್ಟ್ ಆಗಿ. ಹ್ಮ್
ಅದು ಈಗ ಹೆಂಗೆ ಯಾವ ರೀತಿಯಲ್ಲಿ ನೋಡಿ, ಬೇಕಂದ್ರೆ ಕೇಳಿ ಮಾತಾಡಿ, ನಾನು ಮಾತಾಡ್ತೀನಿ.
ಹ್ಮ್ ಹ್ಮ್
ಕನ್ವೆನ್ಷನ್ ಆಗಿದ್ರೆ ಕೇಳಿದ್ರೆ ಅಪ್ರೂವಲ್ ಆಗಿದೆ ಕೇಳಿ, ಅಪ್ರೂವಲ್ ಆಗಿಲ್ಲ ಒಂದು.
ಇಲ್ಲ.
ಇನ್ನೊಂದು ಡಿ ಡಿ ಅಪ್ರೂವಲ್ ಒಂದು ಲೇಔಟ್ ಮಾಡ್ಬೇಕಂದ್ರೆ ಕನ್ವೆನ್ಷನ್ ಆಗಿರ್ಬೇಕು.
ಹ್ಮ್ ಹೌದು.
ಎಲ್ಲಿ ಆಗಿದೆ, ಏ- ಏನಕ್ಕೆ ಅದೆಲ್ಲ ಬಿಡ್ತೀರಾ ನೀವು ಗದ್ಗಾಮ್ನಲ್ಲಿ ಪಂಚಾಯತ್?
ಆದ್ರೆ ನಾವ್ ಕೇಳ್ತೀವಿ ಸರ್, ನಾವ್ ಕೇಳೋದಕ್ಕೆ ಏನಂತಾರೆ ಅಂದ್ರೆ ಎಲ್ಲ ನಾವ್ ಮಾಡ್ಕೊ ಬಂದಿದ್ದೀವಿ, ಎಲ್ಲ ನೀನೇ ಇದ್ ಮಾಡ್ತಾ ನಾನ್ ಹೇಳಿದ್ದು ಎಲ್ಲಾ ಮಾಧ್ಯಮಗಳಿಗೂ ಗೊತ್ತಾಗಿದೆ, ಇಡೀ ನಮ್ ಪಂಚಾಯತ್ ಎಲ್ಲ ಗೊತ್ತಾಗಿದೆ.
ತೋರ್ಸ ಕೇಳಿ, ತೋರ್ಸ ಕೇಳಿ.
ನಾನ್ ಕೇಳಿದೆ, ನೋಡಪ್ಪ ನೀನ್ ಸೈಟ್ ಮಾಡ್ತಾ ಇದ್ಯಾ, ನಾಳೆ ನೀರ್ ಕೇಳ್ತಾರೆ, ಖಾತೆ ಹೆಂಗ್ ಕೊಟ್ರು ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ, ನಮ್ಮನ್ನೇ ಮತ್ತೆ ಇದ್ ಮಾಡ್ತಾ ಇದ್ದಾರೆ, ದಯವಿಟ್ಟು ನೀವೇನಿದೆ ಕಾನೂನು ಪ್ರಕಾರವಾಗಿ ನೀವು ನೀರ್ ಕೊಡಿ, ಆ ಇದ್ ಮಾಡ್ಬಿಟ್ಟು ನಮ್ಮ ಪಂಚಾಯತ್ಗೆ ಎಲ್ಲ ದಾಖಲೆ ಎಲ್ಲ ಕೊಡಿ ಅಂತ ನಾನು ಹೇಳಿದೆ ಸರ್.
ನಿಜ. ಹ್ಮ್
ಹೇಳಿದ್ಮೇಲೆ ನಾವೆಲ್ಲ ದಾಖಲೆ ಕೊಟ್ಟಿದ್ವಿ ಅಂತ ಹೇಳಿದ್ದಾರೆ. ಅವ್ರೊಂದು ವಾರ ಟೈಮ್ ತಗೊಂಡ್ರು, ವಾರದೊಳಗಡೆ ಕೊಡ್ತೀನಿ ಅಂತ ಹೇಳಿದ್ರು. ನಾಳೆ ಮೀಟಿಂಗ್ ಕರೆದಿದ್ದೀನಿ, ಹದಿನೈದನೇ ತಾರೀಕು ಒಳಗಡೆ ಮೀಟಿಂಗ್ ಕರಿಬೇಕಂತ ಹೇಳಿದ್ದೀನಿ. ಅದ್ರೊಳಗಡೆ ಎಲ್ಲ
ಕೇಳಿ, ನಿಮ್ಮ ಎದುರುಗಡೆ ಕೇಳಿ ಮಾತಾಡ್ಬಿಡ್ತೀನಿ.
ಅದ್ರ ಒಳಗಡೆ ಎಲ್ಲಾ ಲೇಔಟ್ದು ನಮ್ ಗ್ರಾಮ ಪಂಚಾಯತ್ ಎಲ್ಲ ಲೇಔಟ್ ಹಾಕ್ಬೋದು, ಯಾವ್ದೇ ಕೊಯ್ಲು ನಮ್ಮ ಮೀಟಿಂಗ್ ಒಳಗಡೆ ಇರ್ಬೇಕಂತ ನಾನು ನಮ್ಮ ಪಿ ಡಿ ಒಗೆ ಸೂಚನೆ ಕೊಟ್ಟಿದ್ದೀನಿ, ಆಯ್ಕೆ ಕೊಟ್ಟಿದ್ದೀನಿ.
ತಮ್ಮ ಹಲೋ,
ಅದರಿಂದ ಅವರು ತಗೊಂಡ್ ಬರ್ತೀವಿ ಅಂತ ಹೇಳಿದ್ದಾರೆ.
ನಮಸ್ತೆ. ಕೆ ಡಿ ನಂಬರ್ ಕೊಡಪ್ಪ. ಕೆ ಎಲ್ಲಿ ಯಾವ್ದ್ರಲ್ಲಿ ಫೀಲ್ಡ್ ಆಗಿದೆ?
ಎಲ್ಲ total layout ಎಲ್ಲ.
K D commission, K D commission number ಕೊಡಿ. Nine six two zero eight three. Madam, ನನ್ನ ಹೆಸರು ಡಾಕ್ಟರ್ ಎಲ್ ಬಾಬು. ನಾವು madam, National Editor in Chief, National Paper Delhi, International Human Rights Chairman. Madam ಅವ್ರು, ಏನಿಲ್ಲ, ಈ ಗಗ್ಗಾಮ್ನಲ್ಲಿ ಪಂಚಾಯತ್ ಒಂದು ಇರುತ್ತೆ ಕೋಲಾರ ಡಿಸ್ಟಿಕ್ ಅಲ್ಲಿ,
K G F taluk K G F
K G F K G F ತಾಲೂಕಲ್ಲಿ ಗಗ್ಗಾಮ್ನಲ್ಲಿ ಪಂಚಾಯತ್. ಇಲ್ಲಿ ವಿತೌಟ್ ಡಾಕ್ ದಾಖಲಾತಿ ಏನಿಲ್ಲ, ಒಂದು ಕೆರೆ ಬರುತ್ತೆ ಮೇಡಮ್, ಎರಡು ಕೆರೆ ಬರುತ್ತೆ. ಒಂದು ಹಂಡ್ರೆಡ್ ಸರ್ವೆ ನಂಬರ್ ಹಂಡ್ರೆಡ್ ಒಂದು ಮೇಡಮ್. ಎರಡು ಕೆರೆಯಲ್ಲಿ more than fifty two acre twenty quintal something ಎರಡು ಕೆರೆ. ಒಂದು ಸರ್ವೆ ನಂಬರ್ ಹಂಡ್ರೆಡ್ ಅಲ್ಲಿ ತರ್ಟಿ ಟು ಏಕರ್ ಪಾಂಡ್ ಅಲ್ಲಿ ಕೆರೆ ಇದೆ ಮೇಡಮ್. ಡಿ ಸಿ ಸಾಹೇಬ್ರು ಹೇಳಿದ್ರು ಸರ್ವೆ ಹಾಕಿ, ಡಿ ಸಿ ಸಾಹೇಬ್ರು ಸರ್ವೆಗೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ನಾಗಮಣಿ ಮೇಡಮ್ ಹತ್ರ ಕೊಟ್ಟಿದ್ದಾರೆ ಸರ್ವೆಗೆ. ಮೇಡಮ್, ಇಲ್ಲಿ ಏನ್ ಮಾಡ್ತಾರೆ, ಈ ಗದ್ದಮ್ನಳ್ಳಿ ಪಂಚಾಯತ್ ಅಲ್ಲಿ ಈ ಗೌರ್ಮೆಂಟ್ ಲ್ಯಾಂಡ್ಗೆಲ್ಲ ಖಾತಾಗಳು ಕೊಟ್ಬಿಡ್ತಾರೆ. ಗೌರ್ಮೆಂಟ್ ಲ್ಯಾಂಡ್ ಅದು, ಗೌರ್ಮೆಂಟ್ ಕೆರೆ ಯಾವ್ದು ಗೌರ್ಮೆಂಟ್ ಅದು. ಆ ಕೆರೆಗೆಲ್ಲ ಖಾತಾಗಳು ಕೊಡ್ತಾರೆ, ಖಾತಾಗಳು ಕೊಡ್ತಾ ಇದಾರೆ.
ಮಾಡಿದ್ದಾರೆ.
ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ ಮೇಡಮ್. ಪಕ್ಕ ದಾಖಲಾತಿ ಇದೆ, ಪಕ್ಕ ದಾಖಲಾತಿ ಇದೆ ಮೇಡಮ್. ಓಕೆ ಓಕೆ ಮೇಡಮ್, ನಿಮ್ಗೆ ನಿಮ್ಗೆ ಫಾರ್ವರ್ಡ್ ಮಾಡ್ತೀನಿ madam. Okay madam, already madam already ನಿಮ್ಗೆ ಫಸ್ಟ್ ದೂರು ಕೊಟ್ಟಿರೋದು, ಡಿ ಸಿ ಸಾಹೇಬ್ ಕೊಟ್ಟಿರೋ, ನೆಕ್ಸ್ಟ್ ನಿಮ್ಗೆ ಕೊಟ್ಟಿರೋದು ದೂರದು. ನಿಮ್ ಗಮನಕ್ಕೆ ಕೂಡ ನಾನು ಬಂದು ನಾನು ಬೇರೆ ನಮ್ಮ ಅಸಿಸ್ಟೆಂಟ್ ಅವ್ರ ಹತ್ರ ಮಾತಾಡ್ಬಿಟ್ಟು, ಮೇಡಮ್ ಅವರು ಬಿಸಿನಲ್ಲಿದ್ದಾರೆ, ಮಾತಾಡ್ಬಿಟ್ಟು ಬಂದು ಡಿ ಸಿ ಸಾಹೇಬ್ರು ಏನ್ ಮಾಡಿದ್ರೆ, ಇಮ್ಮಿಡಿಯೇಟ್ ನಾಗವಣಿ ಮೇಡಮ್ ದಾಸರ ಹತ್ರ ಹೇಳಿ ಸರ್ವೆಗೆ ಹಾಕಿದ್ದಾರೆ. ಸರ್ವೆ ಮೋಸ್ಟ್ಲಿ ನೆಕ್ಸ್ಟ್ ವೀಕ್ ಅಲ್ಲಿ ಮೋಸ್ಟ್ಲಿ ಮಾಡ್ತಾರೆ. ಅವ್ರು ಒಪ್ಕೊಂಡಿದ್ರು. ಮೂರ್ ಸರ್ವೆ ಅವ್ರು ಮಾಡಿಲ್ಲ ಅವರು. ಇಲ್ಲಿ ಏನಾಗುತ್ತೆ ಮೇಡಮ್, ಈ ಈ ಪಂಚಾಯತ್ ಲಿಮಿಟ್ ಅಲ್ಲಿ ಈ ಕೆರೆಗೆ ಗೌರ್ಮೆಂಟ್ ಕೆರೆ ಅದು ಏರಿಯಾದು, ಅದಕ್ಕೆಲ್ಲ ಇವರು ಖಾತಾಗಳು ಕೊಡ್ತಾರೆ ಅಂದ್ರೆ ಯಾವ ರೀತಿಯಲ್ಲಿ ನ್ಯಾಯ? ವಿತೌಟ್ ಲೇಔಟ್ ಆಫ್ ಮೇಡಮ್ ಹೇಳಿ.
Hundred percent madam. Okay okay madam.
Friends ನೋಡಿ, ಇದು ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯತಿ ಕಚೇರಿ. ನೋಡಿ, ಆ ಕಚೇರಿ ಮುಂಭಾಗದಲ್ಲಿ ಒಂದು ಬೀದಿ ದೀಪ ಇದೆ. ಬೀದಿ ದೀಪ ಉರಿತಾನೆ ಇದೆ. ಸ- ಇದು ಸ- ಇದೇನೋ ಒಂದು ದಿವಸ ಅಂತಲ್ಲ, ಇದು ಸರಿಸುಮಾರು ಒಂದು ಮೂರು ತಿಂಗಳಿಂದ ಉರಿತಾ ಇರುವಂತಹ ಒಂದು ಬೀದಿ ದೀಪ. ಪಂಚಾಯಿತಿ ಕಚೇರಿ ಮುಂಭಾಗದಲ್ಲೇ ಈ ರೀತಿ ಇದೆ ಹೇಗೆ ಅಂದರೆ, ಇನ್ನು ಗ್ರಾಮಗಳಲ್ಲಿ ಹೇಗಿದೆ ಅನ್ನೋದು ಆ, ಇದರಿಂದನೇ ತಿಳಿದು ಬರುತ್ತೆ. ನೋಡಿ, ಹಗಲು ಹೊತ್ತಲ್ಲಿ ಕೂಡ ಯಾವ ರೀತಿ ಉರಿತಾ ಇದೆ ಅಂತ. ಅದನ್ನ ಡಿಸ್ಕನೆಕ್ಟ್ ಮಾಡಬೇಕು ಅಥವಾ ಅದಕ್ಕೊಂದು ಸ್ವಿಚ್ ಹಾಕಬೇಕು ಅನ್ನೋದು ಆ, ಇದು ಕೂಡ ಅಧಿಕಾರಿಗಳಿಗೆ ಇಲ್ಲದೆ ಇರೋಂತಹದ್ದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ.